Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಇದೇನಪ್ಪ ಈ ರೀತಿ ಮಾಡ್ತಿದ್ದಾರೆ ವಿಡಿಯೋನ ಅಂತ ಅಂದ್ಕೊಂಡ್ರ? ಹೌದು, ಇವತ್ತು ತುಂಬ ಲೇಟಾಗಿ ಹೋಗಿದೆ. ತಿಂಡಿ ಮಾಡೋದಕ್ಕೆಲ್ಲ ಟೈಮ್ ಇಲ್ಲ. ಅರ್ಜೆಂಟಲ್ಲಿ ಒಂದು ಪೊಂಗಲ್ ಮಾಡ್ತಾಯಿದ್ದೆ, ಅದನ್ನ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಬಂದೆ. ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರ್ತದೆ. ನಾವು ಅಕ್ಕಿಯಿಂದ ಪೊಂಗಲ್ ಮಾಡ್ತಾನೆ ಇರ್ತೀವಿ, ಸಿಹಿ ಪೊಂಗಲ್, ಖಾರ ಪೊಂಗಲ್ ಎಲ್ಲ. ನಾನಿವತ್ತು ಗೋಧಿ ನುಚ್ಚಿನಿಂದ ಮಾಡ್ತಾಯಿದ್ದೀನಿ. ಒಂದು ಬಟ್ಲು ಗೋಧಿ ನುಚ್ಚನ್ನ ತೊಗೊಂಡಿದ್ದೀನಿ, ಒಂದು ನೂರೈವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಸುಮಾರು ಒಂದು ಏಳೆಂಟು ಜನ ಊಟ ಮಾಡ್ಬೋದು ಇದನ್ನು ಗೋಧಿ ನುಚ್ಚಿನಿಂದ. ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟ್ ಕೂಡ ಆಗುತ್ತೆ. ಹಾಗೆ ನಾನು ಒಂದು ಅರ್ಧ ಕಪ್ಪು ಹೆಸರುಬೇಳೆ ತೊಗೊಂಡಿದ್ದೀನಿ. ಒಂದು ಕಪ್ಪು ಗೋಧಿ ನುಚ್ಚಿಗೆ ಅರ್ಧ ಕಪ್ ಹೆಸರುಬೇಳೆ ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ, ಸಾಸಿವೆ, ಜೀರಿಗೆ ಮತ್ತು ಮೆಣಸು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಕರಿಬೇವು, ಹಸಿಮೆಣ್ಸಿಕಾಯಿನ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆನ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಮಾಡೋಣ. ನೋಡಿ, ಒಂದು ಖಾಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಖಾಲಿ ಕುಕ್ಕರ್ಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಬೇಗ ನಾವು ಹೆಸರುಬೇಳೆ, ಅಕ್ಕಿ ನುಚ್ಚು ಎಲ್ಲ ಕೂಗಿಸ್ಕೊಂಡು ಮಾಡ್ತೀವಲ್ವ, ನಾನು ಆ ರೀತಿ ಮಾಡ್ತಾಯಿಲ್ಲ ನೋಡಿ, ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಎರಡು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಸಾಸಿವೆ ಹಾಕ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಮಾತ್ರ, ಅಷ್ಟೇ ಟೇಸ್ಟ್ ಕೂಡ ಆಗುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನಾವು ಗೋಧಿ ನುಚ್ಚಿಂದ ಮಾಡಿದ್ದೀವಿ ಅಂತಲೇ ಅನಿಸೋದಿಲ್ಲ, ಅಷ್ಟು ಟೇಸ್ಟ್ ಇರುತ್ತೆ. ಚಿಟಪಟ ಅಂತ ಸಿಡಿತಾ ಇದೆ. ಈಗ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಒಂದು ಐದು ಹಸಿಮೆಣ್ಸಿಕಾಯಿ ಹಾಕೋತಾ ಇದ್ದೀನಿ. ಕರಿಬೇವು ಹಾಕೋತಾ ಇದ್ದೀನಿ. ಗೋಧಿ ನುಚ್ಚನ್ನ ಹಾಕೋತಾ ಇದ್ದೀನಿ. ಗೋಧಿ ನುಚ್ಚು ಹೆಸರುಬೇಳೆ ಎರಡು ಕೂಡ ಒಟ್ಟಿಗೆನೆ ಫ್ರೈ ಮಾಡ್ಕೊಳ್ಳೋಣ.
ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ನಾನು ಬೇಗ ಅರ್ಜೆಂಟಲ್ಲಿ ಮಾಡಬೇಕಾದ್ರೆ ನೋಡಿ ಈ ರೀತಿ ಮಾಡ್ಕೋತೀನಿ. ತುಂಬ ಟೇಸ್ಟ್ ಕೂಡ ಆಗುತ್ತೆ. ಮಕ್ಕಳು ಬಾಕ್ಸ್ಗಾಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೈ ಆಗಿದೆ ಇವಾಗ, ಗೊತ್ತಾಗ್ತಿದೆ ಅಲ್ವಾ ಫ್ರೈ ಆಗಿರೋದು. ಗೋಧಿ ನುಚ್ಚೆಲ್ಲ ರವೆ ರವೆ ಥರ ಆಗಿದೆ, ಫ್ರೈ ಆಗಿದೆ. ಇವಾಗ ನಾನು ಜೀರಿಗೆ ಮತ್ತು ಮೆಣಸು ಹಾಕೋತಾ ಇದ್ದೀನಿ. ನೀವು ಪೌಡ್ರನಾದ್ರು ಮಾಡಾಕೋಬೋದು. ನನಗೆ ಇಲ್ಲಿ ಫುಲ್ಲು ಟೈಮ್ ಇಲ್ಲ, ಬೇಗ ಆಗಬೇಕು, ಅದಕ್ಕೋಸ್ಕರ ನಾನು ಇವತ್ತು ಹಾಗೆ ಹಾಕ್ಕೊಂಡಿದ್ದೀನಿ. ಹೀಗೆ ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಅಂದರೆ ಈ ರೀತಿ ಹಾಕ್ಕೊಂಡ್ರೆ ಮಕ್ಕಳು ಎಲ್ಲ ಹಾದಿಡ್ತಾರೆ ಅನ್ನೋದೊಂದು ಇರುತ್ತೆ. ಕುಟ್ಟಿ ಹಾಕ್ಕೊಂಡ್ರೆ ಹಾಗೆ ತಿಂತಾರೆ. ನನಗೆ ಈ ಟೈಮ್ ಇಲ್ಲದೆ ಇರೋದು ಕಾರಣಕ್ಕೆ ನಾನು ಹಾಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚುಟ್ಕಿ ಅರಶಿನ ಪುಡಿ, ನೀರು ಒಂದು ಕಪ್ಪಿಗೆ ನಾಲ್ಕು ಕಪ್ಪಷ್ಟು ನೀರು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಮೂರು ವಿಸಲ್ ಬರ್ಸೋಣ. ಮೂರು ವಿಸಲ್ ಬರಲಿ. ಮೂರು ಕೂಗಾಗಿದೆ. ಇವಾಗ ನಾನು ಕುಕ್ಕರ್ನ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬ ಚೆನ್ನಾಗಾಗಿದೆ. ಇದಕ್ಕೆ ಒಂದು ಸ್ಪೂನಷ್ಟು ತೆಂಗಿನ ತುರಿ ಹಾಕೋತಾ ಇದ್ದೀನಿ. ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಹೆಸರುಬೇಳೆ ಎಲ್ಲ ಚೆನ್ನಾಗಿ ಬೆಂದು ಹೊಂದ್ಕೊಂಡಿದೆ. ಹಾಗೆ ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ.
ಬನ್ನಿ, ಇವಾಗ ಸರ್ವಿಂಗ್ ಬೌಲ್ಗೆ ಹಾಕೋತೀನಿ ನಾನು. ನೋಡಿ, ಅಕ್ಕಿ ಪೊಂಗಲ್ಗಿಂತನೂ ಈ ಪೊಂಗಲ್ ಒಂದು ಸತಿ ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ನೀವು ಇದನ್ನೇ ಮಾಡ್ತಾ ಇರ್ತೀರ. ತುಂಬ ಈಸಿಯಾಗಿ ಆಗುತ್ತೆ, ಯಾವುದೇ ರಿಸ್ಕ್ ಇರೋದಿಲ್ಲ, ಬೇಗ ಕೂಡ ಆಗುತ್ತೆ. ನೋಡಿ, ಮಕ್ಕಳು ಕೂಡ ಅಷ್ಟೇ, ಇದು ನಾವು ಗೋಧಿ ನುಚ್ಚಲ್ಲಿ ಮಾಡಿದ್ದೀವಿ ಅಂತಲೇ ಗೊತ್ತಾಗೋದೇ ಇಲ್ಲ, ಅಷ್ಟು ಟೇಸ್ಟ್ ಇರುತ್ತೆ. ಬನ್ನಿ, ಇವಾಗ ಸರ್ವಿಂಗ್ ಬೌಲ್ಗೆ ಹಾಕೋತೀನಿ ನಾನು. ನೋಡಿ, ಸರ್ವ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.